ಹಾಯ್ ಗಾಯ್ಸ್, ನಮಸ್ತೆ. ಇವತ್ತು ನಾನು ಪುನರ್ವಂಗೋಸ್ಕರ ಹೆಸರುಬೇಳೆ ಪೊಂಗಲ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಬನ್ನಿ ನೋಡ್ಕೊಂಬರೋಣ. ಮೊದಲು ನಾನು 1 ಟೇಬಲ್ ಸ್ಪೂನಷ್ಟು ಕೆಂಪಕ್ಕಿ ತೊಗೊಂಡಿದ್ದೀನಿ. ಕೆಂಪಕ್ಕಿ ತುಂಬ ತಂಪು, ಜೊತೆಗೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹಾಗಾಗಿ ನಾನು ಇವನಿಗೆ ಕೆಂಪಕ್ಕಿನೇ ಬಳಸ್ತೀನಿ. ಇದರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ನಾನು ಹೆಸರುಬೇಳೆ ಹಾಕೋತಾ ಇದ್ದೀನಿ. ಇದೆರಡನ್ನೂ ನಾನು ನೀರಲ್ಲಿ ಒಂದು 2 ಸಲ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದು ಒಂದು 10 ನಿಮಿಷ ನೆನಿಲಿ ಅಂತ ಇದಕ್ಕೆ ಇವಾಗ ನಾನು ನೀರು ಹಾಕೋತಾ ಇದ್ದೀನಿ. ಹಾಗೆ ನೀರು ಹಾಕಿ ಇದನ್ನು ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಹಾಗೆ ಎತ್ತಿಡ್ತೀನಿ ಇದನ್ನು. ಅದಾದಮೇಲೆ ನಾನು ಚಿಕ್ಕ ಕುಕ್ಕರಲ್ಲಿ, ಇದು ಅರ್ಧ ಲೀಟ್ರ್ ಕುಕ್ಕರ್ ಇದು, ಇವನಿಗೋಸ್ಕರ ಅಂತಲೇ ಇಟ್ಕೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕೋದು ಬೇಡ. ತುಪ್ಪ ಒಳ್ಳೆಯದೇ ಆದ್ರೂ ಅತಿ ಆದರೆ ಅದು ಕೂಡ ಕಷ್ಟ ಆಗುತ್ತೆ. ಜೊತೆಗೆ ಮನೇಲಿ ಮೆಂತ್ಯ ಸೊಪ್ಪಿತ್ತು, ಅದನ್ನು ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇದನ್ನು ತುಪ್ಪದಲ್ಲಿ ಹುರಿತಾ ಇದ್ದೀನಿ. ಮನೇಲಿ ಮೆಂತ್ಯ ಸೊಪ್ಪಿಲ್ಲ ಅಂತಂದರೆ ಬೇಕಿದ್ದರೆ ಒಂದೆಲಗೆ ಸೊಪ್ಪು ಅಂತ ಸಿಗುತ್ತೆ, ನಾನು ಅದು ಸಿಕ್ಕಿದ್ರೆ ಅದನ್ನು ಕೂಡ ಹಾಕ್ತೀನಿ. ಮಕ್ಕಳ ಬುದ್ಧಿಶಕ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಒಂದೆಲಗೆ ಸೊಪ್ಪನ್ನ. ನನಗೆ ಅದು ಸಿಕ್ಕಿದ್ರೆ ಅದು, ಇಲ್ಲಾಂದರೆ ಇದು ಯಾವುದಾದ್ರೂ ಕೂಡ ಹಾಕ್ತಾಯಿದ್ದೀನಿ. ಇದೆರಡೂ ಸಿಕ್ಕಿಲ್ಲ ಅಂದರೆ ಹಾಗೂ ಕೂಡ ಹಾಗೆ ಕೂಡ ನಾವು ಪೊಂಗಲ್ನ ಮಾಡ್ಬೋದು. ಹೀಗೆ ತುಪ್ಪದಲ್ಲಿ ಇದನ್ನು ಹುರ್ಕೊಂಡಿದ್ದೀನಿ. ಈಗ ತೊಳೆದಿಟ್ಕೊಂಡಿರೋ ಅಕ್ಕಿ ಮತ್ತು ಹೆಸರುಬೇಳೆ ಎರಡನ್ನೂ ಹಾಕಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ನಾನು ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಆದಮೇಲೆ ಅದು ಸ್ವಲ್ಪ ಬಿಸಿ ಆಗಲಿ. ನೀರು ಬಿಸಿ ಆದ ನಂತರ ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿದ್ದೀನಿ. ಒಂದೇ ಒಂದು ಚಿಟಿಕೆಯಷ್ಟು ಈಗ ನಾನು ಮೆಣಸನ್ನು ಹಾಕ್ತಾಯಿದ್ದೀನಿ. ಮೆಣಸನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಖಾರ ಇರುತ್ತೋ ಏನೋ. ಈಗ 2ರಿಂದ 3 ಅರಳು ಹರಳುಪ್ಪು ಹಾಕ್ತಾಯಿದ್ದೀನಿ. 1 ವರ್ಷದ ಒಳಗಿನ ಮಕ್ಕಳಿಗಾದರೆ ಉಪ್ಪು ಬೇಡ. ಈಗ ನೀವು 1 ವರ್ಷ ಆಗಿದೆ, ಹಾಗಾಗಿ ನಾನು ತುಂಬ ಕಮ್ಮಿ ಕ್ವಾಂಟಿಟಿನಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. 2 ಬೇಳೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಈಗ ಅದು ನಂಗೆ ನೀರು ಯಾಕೋ ಸಾಕಾಗಲ್ಲ ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಹಿಡಿಸುತ್ತೆ. ಇವಾಗ ಮುಚ್ಚಳ ಮುಚ್ತಾ ಇದ್ದೀನಿ. ನಾನು ಕಡಿಮೆ ಉರಿ ಇಟ್ಟಿದ್ದೀನಿ, ಯಾಕಂದರೆ ಇದು ಅರ್ಧ ಲೀಟ್ರ್ ಕುಕ್ಕರು, ಚಿಕ್ಕ ಕುಕ್ಕರ್ ಆಗಿರೋದ್ರಿಂದ ಫ್ಲೇಮ್ ಯಾವಾಗಲೂ ಕಡಿಮೆನೇ ಇರಬೇಕು. ದೊಡ್ಡ ಕುಕ್ಕರ್ ಆದರೆ ಜಾಸ್ತಿ ಫ್ಲೇಮ್ ಇಡಬೇಕು. ಇವಾಗ ಮನೇಲಿ ಕುಕ್ಕರೆಲ್ಲ ಹಾಳಾಗ್ತಿರುತ್ತೆ, ನೀರೆಲ್ಲ ಆಚೆ ಬರ್ತಾ ಇರುತ್ತೆ, ಇಲ್ಲ ಸೇಫ್ಟಿ ವಾಲ್ ಹೊರ್ಟೋಗುತ್ತೆ. ಇದೆಲ್ಲದಕ್ಕೂ ರೀಸನ್ ಅದೇನೆ, ನಾವು ಜಾಸ್ತಿ ಉರಿ ಕೊಟ್ಬಿಟ್ಟು ಎಲ್ಲ ಕುಕ್ಕರ್ಗೂ ಒಂದೇ ಥರ ಉರಿ ಕೊಡ್ತೀವಿ, ಕುಕ್ಕರ್ಗಳು ಬೇಗ ಹಾಳಾಗುತ್ತೆ. ಚಿಕ್ಕದಾದಷ್ಟು ನಾವು ಫ್ಲೇಮ್ನ ಕಡಿಮೆ ಇಟ್ಕೋಬೇಕು. ನಾನಿವಾಗ ಕಡಿಮೆ ಉರಿನಲ್ಲೇ ಒಂದು 3 ವಿಜಿಲ್ ಅಥವಾ 2 ವಿಜಿಲ್ ಕೂಗಿಸ್ಕೋತೀನಿ. ನೋಡಿ, ಈ ಥರ ಆಗಿದೆ. ಅದು ಸ್ವಲ್ಪ ಗಟ್ಟಿನೇ ಆಗಿಬಿಟ್ಟಿದೆ. ಇನ್ನು ಈ ಥರ ಎಷ್ಟು ಗಟ್ಟಿ ಗಟ್ಟಿ ಇದ್ದರೆ ಅವ್ನು ತಿನ್ನಲ್ಲ. ಅವ್ನಿಗೆ ಇದಕ್ಕಿಂತ ಸ್ವಲ್ಪ ತೆಳು ಬೇಕು ಕೇಳ್ತಾನೆ ಅವನು. ಈಗ ಹಾಗಾಗಿ ನಾನು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ಮತ್ತು ಇದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ.
ಬಿಸಿ ಮಾಡಿ ಆದಮೇಲೆ ಅದು ಈ ಥರ ಆಯಿತು. ಇದನ್ನು ನಾನು ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಕೆಂಪಕ್ಕಿ ಸ್ವಲ್ಪ ದಪ್ಪ ದಪ್ಪ ಇರುತ್ತೆ, ಹಾಗಾಗಿ ಇದನ್ನು ಸ್ಮ್ಯಾಶ್ ಮಾಡ್ತಿದ್ದೀನಿ. ಇವಾಗ ಹೆಸರುಬೇಳೆ ಪೊಂಗಲ್ ರೆಡಿ. ಈ ಥರ ಕನ್ಸಿಸ್ಟೆನ್ಸಿ ಹಿಂಗಿದೆ. ಅವ್ನಿಗೆ ಮಕ್ಕಳಿಗೆ ವಯಸ್ಸು ಕಡಿಮೆ ಇದ್ದಷ್ಟು ಸ್ವಲ್ಪ ತೆಳುವಾಗಿದ್ದರೆ ಒಳ್ಳೆಯದು. ಈಗ ಅವ್ನಿಗೆ 1 ವರ್ಷ ಆಗಿರೋದ್ರಿಂದ ನಾನು ಈ ಕನ್ಸಿಸ್ಟೆನ್ಸಿಲಿ ಕೊಡ್ತೀನಿ. ಅಮೆಝಾನಿಂದ ನಾನು ಇದನ್ನು ಆರ್ಡ್ರ್ ಮಾಡಿದ್ದೆ, ಇವತ್ತು ಬಂತು ನೋಡಿ. ಪುಟ್ಟ ಪುಟ್ಟದಾಗಿ ಕ್ಯೂಟ್ ಕ್ಯೂಟಾಗಿ ನೋಡೋದಕ್ಕೆ ಚೆನ್ನಾಗಿದೆ. ಇದು 6+ ಮಕ್ಕಳಿಗೆ ಇದು. ನಾನು ಒಂದೊಂದೇ ತೊಗೊಂಡ್ರೆ ಅಮೌಂಟ್ ಜಾಸ್ತಿ ಆಗುತ್ತೆ ಅಂತ ಸೆಟ್ ಆಫ್ 3 ತೊಗೊಂಡೆ. 190 ಸಮಥಿಂಗ್ ಎಷ್ಟೋ ಇತ್ತು ಅಮೌಂಟ್ ಇದು. ಇದು ಟೂತ್ ಬ್ರಷ್ಷು 1 ಇಯರ್ ಪ್ಲಸ್ ಮಕ್ಕಳಿಗೆ. ನೋಡಿ ಎಷ್ಟು ಕ್ಯೂಟಾಗಿದೆ, ಪುಟ್ಟ ಪುಟ್ಟದಾಗಿ. ಇದು ಟಂಗ್ ಕ್ಲೀನರು 3 ಮಂತ್ಸ್ ಪ್ಲಸ್ ಮಕ್ಕಳಿಗೆ. ನಾನು ಎಲ್ಲ ಇರಲಿ, ಮೂರು ಇರಲಿ ಅಂತ ನಾನು ಒಟ್ಟಿಗೆ ಇಷ್ಟು ತೊಗೊಂಡೆ. ಇದು ಸೇಫ್ಟಿಗೆ ಅಂತ ಕೊಟ್ಟಿದ್ದಾರೆ, ಮಕ್ಕಳು ಬ್ರಷ್ ಬಾಯೊಳಗೆ ಹಾಕೊಂಡಾಗ ಚುಚ್ಕೊಂಬಿಟ್ರೆ ಅಂತ ಕೊಟ್ಟಿದ್ದಾರೆ ಇದನ್ನು. ಚೆನ್ನಾಗಿದೆ ಲವ್ ಲ್ಯಾಪ್ದು.
ಕಣ್ಣು ಕಣ್ಣು ಕಣ್ಣು.
ಹೋಯ್ತು. ಬಿಸಿಲಲ್ವಾ? ಹಾಂ,
ಕಣ್ಣು ಮುಚ್ಚು, ಕಣ್ಣು ಮುಚ್ಚು.
ಬಾ ಮುಂದೆ ಬಾ.